ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಆಗಸ್ಟ್ ತಿಂಗಳ ಮಾಸ ಭವಿಷ್ಯದ ಅನ್ವಯ ನಿಮ್ಮ ರಾಶಿಯಲ್ಲಿ ವೃತ್ತಿ ಜೀವನ, ಕೌಟುಂಬಿಕ ಜೀವನ ಮತ್ತು ಆರ್ಥಿಕ ಪರಿಸ್ಥಿತಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಲಿದೆ ಎಂಬುದನ್ನ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ 17ನೇ ತಾರೀಕು ಸೂರ್ಯ ಸಿಂಹರಾಶಿಗೆ ಬರುತ್ತಿದ್ದಾನೆ. ಮೇಷ ರಾಶಿಯವರಿಗೆ ಪಂಚಮ ಸ್ಥಾನ ತುಂಬಾ ಅದ್ಭುತವಾಗಿ ಇರುತ್ತದೆ. ಹಾಗೆ 12ನೇ ತಾರೀಕು ಬುಧ ವಕ್ರ ಸ್ಥಿತಿಯಲ್ಲಿ ಕರ್ಕಾಟಕ ರಾಶಿಗೆ ಮತ್ತೆ ಬರುತ್ತಾನೆ. ಹಾಗೂ ಮೇಷ ರಾಶಿಯವರಿಗೆ ಈ ಮಾಸದ ಯೋಗ ಕಾರಕ ಗ್ರಹ ಮೇಷ ರಾಶಿಯವರಿಗೆ ಕೈ ಹಿಡಿಯುತ್ತಾನೆ. ಪಂಚಮಾಧಿಪತಿ ಪಂಚಮದಲ್ಲಿದ್ದರೆ ಸಂತಾನ ಅಪೇಕ್ಷಿತ ಹಾಗೂ ದಂಪತಿಗಳಿಗೆ ಅತ್ಯಂತ ಶುಭ ಮಾಸವಾಗಿದೆ. ಹಾಗೂ ಈ ಶ್ರಾವಣ ಮಾಸ ತುಂಬಾ ಚೆನ್ನಾಗಿದೆ, ಇದನ್ನು ನೀವು ಉಪಯೋಗಿಸಿಕೊಳ್ಳಬೇಕು. ಹಾಗೂ ಮಕ್ಕಳಿಗೆ ಒಳ್ಳೆಯದಾಗುವ ಕಾಲ, ದೈವಾನುಗ್ರಹಗಳು ಇರುತ್ತವೆ. ಹಾಗೂ ಮೇಷ ರಾಶಿಯವರಿಗೆ ಈ ಮಾಸದಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಲಿವೆ. ಹಾಗೂ ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವ್ಯವಹಾರದಲ್ಲಿ ಜಾಗರೂಕರಾಗಿರಬೇಕು. ಇನ್ನು ವಿದ್ಯಾರ್ಥಿಗಳು ಓದುವ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ನು ಆರೋಗ್ಯದ ವಿಷಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರಬಹುದು. ಅದನ್ನು ಹೊರತಾಗಿ ಮೇಷ ರಾಶಿಯವರಿಗೆ ಈ ಮಾಸ ತುಂಬಾ ಚೆನ್ನಾಗಿದೆ. ಹಾಗೆ ಕಾಲ ಕಳೆದಂತೆ ಕೆಲವು ಗೋಚರ ಫಲಗಳಿಂದ ಮೇಷರಾಶಿಯವರಿಗೆ ಒಳ್ಳೆಯ ಕಾಲ ಕೂಡಿ ಬರುತ್ತದೆ. ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವ್ಯವಹಾರದಲ್ಲಿ ಜಾಗರೂಕರಾಗಿರಬೇಕು. ಗುರುಬಲ ಮೇಷರಾಶಿಯವರಿಗಿದೆ. ಶನಿಯು ಲಾಭ ಸ್ಥಾನದಲ್ಲಿ ಇರುವುದರಿಂದ ಮೇಷರಾಶಿಯವರಿಗೆ ಈ ಮಾಸ ತುಂಬಾ ಒಳ್ಳೆಯದಾಗುತ್ತದೆ. ಇನ್ನು ಮುಂತಾದ ಯಾವುದೇ ಸಮಸ್ಯೆ ಇದ್ದರೂ ಇಂದೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದ.